Hi friends, welcome back to our channel. Friends, ಸಿಕ್ಕಾಬಟ್ಟೆ ಆ್ಯಂಟಿಸಿಪೇಟೆಡ್ ಆಗಿರುವಂತಹ Xiaomi band 9 series release ಆಗೋಕ್ಕೆ ಅಂತ ಹೊರಟಿದೆ. ಅದರಲ್ಲಿ ಕೆಲವೊಂದು ತುಂಬ ಸೀರೀಸ್ಗಳು ಬರ್ತಾ ಇದ್ದಾವೆ, ಪ್ರೋ ಎಲ್ಲ ಸೀರೀಸ್ ಎಲ್ಲ ಬರ್ತಾ ಇದ್ದಾವೆ. ಅದರ ಪ್ರೈಸ್ ಬಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ, ಮತ್ತು ಅದರ ರಿಲೀಸ್ ಡೇಟ್ ಯಾವಾಗ ಅಂತ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಇರುತ್ತೆ. ಒಂದು ಒಳ್ಳೆ smartband ಅಂತಲೇ ಹೇಳ್ಬೋದು. ಆ್ಯಂಡ್ ಇದರ ಫ್ಯೂಚರು smartband 8ಗಿಂತ ಅಪ್ಗ್ರೇಡ್ ಆಗಿದೆ. ಅದು ಯಾವ ರೀತಿ ಅಂತ ಎಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿರುತ್ತೆ. ಸೊ ಈ ವಿಡಿಯೋ ಜಾಸ್ತಿ ದೊಡ್ಡದಾಗಿರಲ್ಲ, ಸಣ್ಣದಾಗಿರುತ್ತೆ. ಸೊ ಫುಲ್ಲು ವಿಡಿಯೋ ನೋಡಿ ಆ್ಯಂಡ್ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸಬ್ರೇನಾದ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, Xiaomi band 9 series ಬಂದ್ಬಿಟ್ಟು ಗ್ಲೋಬಲ್ ಅಂದರೆ ಇಟಲಿನಲ್ಲಿ ಆಗಸ್ಟ್ 9ಗೆ ರಿಲೀಸ್ ಆಗೋಕ್ಕೆ ಅಂತ ಹೊರಟಿದೆ. ಸೊ ಅದರ ಫ್ಯೂಚರ್ಗಳು ಎಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ಮೊದಲನೇದಾಗಿ ಹೇಳ್ಬಿಡ್ತೀನಿ. ಅದು ಒಂದು ಸೀರೀಸ್ಗಳು ಬಿಡ್ತಾ ಇದ್ದೇವೆ, ಒಂದು 2-3 ಥರ ಆಪ್ಷನ್ಗಳಲ್ಲಿ ಸೀರೀಸ್ ಬಿಡ್ತಾ ಇದ್ದಾರೆ. ಅದು ಯಾವ ರೀತಿ ಅಂತ ಹೇಳಿದ್ರೆ 3,000ದಿಂದ 3,500 ರೂಪಾಯಿ ಒಳಗಡೆ ಈ ಮೂರು ಬ್ಯಾಂಡ್ನ ಪ್ರೈಸ್ ಆಗಿರುವಂಥದ್ದು. ಇನ್ನು ಕನ್ಫರ್ಮೇಷನ್ ಕೊಟ್ಟಿಲ್ಲ ಪ್ರೈಸ್ ಬಗ್ಗೆ. ಇನ್ನು ಇದರ ಸ್ಪೆಸಿಫಿಕೇಷನ್ ಏನು ಅಂತ ನೋಡೋದಾದರೆ, ಇದರ ಡಿಸ್ಪ್ಲೇ ಬಂದ್ಬಿಟ್ಟು 1.62 AMOLED display ಆಗಿರುವಂಥದ್ದು ಆ್ಯಂಡ್ 1200 nits brightness ಹೊಂದಿದೆ ಈ ಬ್ಯಾಂಡು. ಇನ್ನು ಅಪ್ಗ್ರೇಡ್ ಬಗ್ಗೆ ನೋಡೋದಾದರೆ ಹೆಲ್ತ್ ಮಾನಿಟರಿಂಗ್ ಬಂದ್ಬಿಟ್ಟು 16% more accurate than previous smart band ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಲ್ಲಿ 150 ಸ್ಪೋರ್ಟ್ಸ್ ಮೋಡ್ ಕೂಡ ಇದೆ. ಸ್ವಿಮ್ಮಿಂಗ್ ಆಗಿರ್ಬೋದು, ಸೈಕ್ಲಿಂಗ್ ಆಗಿರ್ಬೋದು, ಆ್ಯಂಡ್ ಇದೇ ಥರ ಹಲವು ಸ್ಪೋರ್ಟ್ಸ್ ಮೋಡ್ ಕೂಡ ಇದರಲ್ಲಿ ಇರುವಂಥದ್ದು. ಆ್ಯಂಡ್ ಇದರ ಕನೆಕ್ಟಿವಿಟಿ ಬಗ್ಗೆ ಮಾತಾಡೋದಾದರೆ ಬ್ಲೂಟೂತ್ ಬಂದ್ಬಿಟ್ಟು 5.4 ವರ್ಷನ್ ಇರುವಂಥದ್ದು. ಆ್ಯಂಡ್ ಬೇಸಿಕ್ ನಾವು ಪ್ರೀವಿಯಸ್ ಸ್ಮಾರ್ಟ್ ಬ್ಯಾಂಡಲ್ಲಿ ನೋಡಿರುವಂತಹ ಬೇಸಿಕ್ ಫೀಚರ್ಗಳೆಲ್ಲ ಇರುವಂಥದ್ದು. ಯಾವ ರೀತಿ ಅಂದರೆ ಮ್ಯೂಸಿಕ್ ಕಂಟ್ರೋಲ್ ಆಗಿರ್ಬೋದು, ಕ್ಯಾಮ್ರಾ ಕಂಟ್ರೋಲ್ ಆಗಿರ್ಬೋದು. ಆ್ಯಂಡ್ ಕೆಲವೊಂದು ಸ್ಮಾರ್ಟ್ ಬ್ಯಾಂಡಲ್ಲಿ ಅಂದರೆ upper end smart band 9 ಸೀರೀಸಲ್ಲೇ upper end smart ಬ್ಯಾಂಡಲ್ಲಿ NFC connectivity ಕೂಡ ಇರುವಂಥದ್ದು. ಅಂದರೆ ಕಾರ್ಡ್ಲೆಸ್ ಪೇಮೆಂಟು, ಜಸ್ಟ್ ಟಚ್ ಮಾಡಿದ್ರೆ ಪೇಮೆಂಟ್ ಆಗುವಂಥ ರೀತಿಯಲ್ಲಿ ಕೂಡ ಇದು ಬರ್ತೈತೆ. ಆ್ಯಂಡ್ ಇನ್ನು ಬೇಸಿಕ್ ಫ್ಯೂಚರು ಅಂತ ಹೇಳೋದಾದರೆ ಮೆಸೇಜ್ ರಿಪ್ಲೈ ಆಗಿರ್ಬೋದು, ವೆದರ್ ಅಪ್ಡೇಟ್ ಆಗಿರ್ಬೋದು, ಈ ರೀತಿಯಾಗಿ ಹಲವು ಬೇಸಿಕ್ ಫ್ಯೂಚರ್ಗಳಿರುವಂಥದ್ದು. ಆ್ಯಂಡ್ ಇದು water resistance 50 metre water resistance ಆಗಿರುವಂಥದ್ದು. ಇದ್ರ ಸ್ವಿಮ್ಮಿಂಗ್ಗೆ ಸೂಟೇಬಲ್ ಅಂತಲೇ ಹೇಳ್ಬೋದು, ಏಳು ಮಾಡಿಸ್ದಂಗಿರುತ್ತೆ ಸ್ವಿಮ್ಮರ್ಸ್ಗೆ. ಆ್ಯಂಡ್ ಈ ಕೊನೆಯದಾಗಿ ಇದರ ಬ್ಯಾಟ್ರಿ ನೋಡೋದಾದ್ರೆ 21 ಡೇಸ್ ಬ್ಯಾಟ್ರಿ ಸಿಗುವಂಥದ್ದು. ಒಂದ್ಸರಿ ಚಾರ್ಜ್ ಮಾಡಿದ್ರೆ 21 ಡೇಸ್ ಬ್ಯಾಟ್ರಿ ಸಿಗುತ್ತೆ. ಸೊ ಒಳ್ಳೆ ಅದ್ಭುತವಾದಂಥ smartband ಅಂತಲೇ ಹೇಳ್ಬೋದು. ಹಳೇದಕ್ಕಿಂತ 16% ಹೆಲ್ತ್ ಮಾನಿಟರಿಂಗ್ನ ತೋರಿಸುತ್ತೆ ಮತ್ತು ಆ್ಯಕ್ಯುರೇಟ್ ಹಾರ್ಟ್ ರೇಟು ಅಂದರೆ 16% ಜಾಸ್ತಿನೇ ಆ್ಯಕ್ಯುರೇಟ್ ಹಾರ್ಟ್ ರೇಟ್ನ ತೋರಿಸುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು, ಸ್ವಲ್ಪ ಅಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ಸಿಕ್ತು ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ ಅಂತ ಹೇಳ್ತಾ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.